ಚಂದ್ರೇಗೌಡರು ಪ್ರಾಸ್ತಾವಿಕದಲ್ಲಿ ಕುವೆಂಪು ಅವರ ವಿಚಾರವನ್ನು ತಮ್ಮ ಮುಂದೆ ಹೇಳಿದ್ದಾರೆ. ಬೆಟ್ಕೋಟೆ ಅವರು ಸಹ ಕುವೆಂಪು ಅವರ ಕೆಲವು ಮುಖ್ಯಾಂಶಗಳನ್ನ ನಿಮಗೆ ತಿಳಿಸಿದ್ದಾರೆ. ನಾನು ಕೂತು ಯೋಚನೆ ಮಾಡ್ತಿದ್ದೆ, ನಾನು ಏನು ಮಾತಾಡಬೇಕಾಗುತ್ತೆ ಅಂತ. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ, ಕುವೆಂಪು ಅಂದರೆ ಅವರ ನಾಮ ಕುಪ್ಪಳ್ಳಿ, ಅವರ ಜನ್ಮಸ್ಥಳದ ಊರು, ವೆಂಕಟಪ್ಪ ತಂದೆ, ಪುಟ್ಟಪ್ಪ ಅವರ ಹೆಸರು. ಈ ಕುವೆಂಪು ಅಂತ ನಾವೇನು ಅವ್ರ ಬಗ್ಗೆ ಇಷ್ಟೊಂದು ಆಚರಣೆ ಮಾಡ್ತಾ ಇದ್ದೀವಿ ಯಾಕೆ ಅಂತ ಯೋಚನೆ ಮಾಡಿದ್ರೆ, ಕನ್ನಡ ಭಾಷೆಗೆ ಪ್ರಪ್ರಥಮ ಜ್ಞಾನಪೀಠ ಪ್ರಶಸ್ತಿ ಬಂದಿದ್ದು ಕುವೆಂಪು ಅವರು. ಪ್ರಪ್ರಥಮವಾಗಿ ಈ ಕರ್ನಾಟಕ ರಾಜ್ಯದಲ್ಲಿ ಕನ್ನಡಕ್ಕೋಸ್ಕರ ಒಂದು ಜ್ಞಾನಪೀಠ ಪ್ರಶಸ್ತಿ ಬಂತು ಅಂದರೆ ಕುವೆಂಪು ಅವರಿಗೆ. ಪ್ರಶಸ್ತಿ ತಗೊಳ್ಬೇಕು ಅಂದರೆ ಈಗ ಭಾಳ ನಾನಾ ಮಾರ್ಗ ಹುಡುಕ್ತಾರೆ, ಯಾರಿಂದ ಹೇಳಿಸಿದ್ರೆ ಪ್ರಶಸ್ತಿ ಸಿಗುತ್ತೆ ಅನ್ನೋದೆಲ್ಲ ಅದು. ಆದರೆ ಕುವೆಂಪು ಅವರೆಂದೂ ಪ್ರಶಸ್ತಿಗೆ, ಅಧಿಕಾರಕ್ಕೆ ಅಥವಾ ಒಂದು ಕುರ್ಚಿಗೆ ಬೆನ್ನತ್ತಿದವರಲ್ಲ ಅವರು. ಒಂದು ಉದಾಹರಣೆ ಕೊಡ್ತೀನಿ. ಅವರು ಮಹಾರಾಜಾಸ್ ಕಾಲೇಜಲ್ಲಿ ಕನ್ನಡ ಪ್ರಾಧ್ಯಾಪಕರಾದಾಗ ನಾಲ್ವಡಿ ಕೃಷ್ಣರಾಜ ಒಡೆಯರ ಮಗ ಜಯಚಾಮರಾಜೇಂದ್ರ ಒಡೆಯರು ಕನ್ನಡದಲ್ಲಿ ಫೇಲ್ ಆಗಿರ್ತಾರೆ. ಇವರೇ ಫೇಲ್ ಮಾಡಿರ್ತಾರೆ, ಬರ್ದಿಲ್ಲ ಅಂತ, ಸುಮ್ಮನೆ ಉದ್ದೇಶಕ್ಕಲ್ಲ. ಆಗ ಮಹಾರಾಜರು ಕರೆಸ್ತಾರೆ ಇವ್ರನ್ನ, ಬರ ಕೇಳಿ ಅಂತೇಳಿ. ಅವರು ಹೋಗೋದಿಲ್ಲ. ನಾನು ಮಹಾರಾಜ ಕರೀತಾರೆ ಅಂತೇಳಿ ನಾನು ಹೋಗೋದಿಲ್ಲ, ನಾನು ಮನೆ ಪಾಠ ಮಾಡೋಂಥ ಅಭ್ಯಾಸ ನನಗಿಲ್ಲ. ಹಾಗಾಗಿ ಅವ್ರು ಏನು ಬರೆದಿದ್ದಾರೆ ಅಷ್ಟೇ. ಅವರು ಮತ್ತೆ ಕ್ಲಾಸಲ್ಲಿ ಬಂದು ತರಗತಿಯನ್ನು ಕೇಳಿ ನಾನು ಪಾಠ ಮಾಡ್ತೀನಿ, ಬಿಟ್ಟರೆ ಅರಮನೆಗೆ ಹೋಗಿ ನಾನು ಅವ್ರ ಮನೆ ಪಾಠ ಹೇಳುವಂಥ ವ್ಯಕ್ತಿತ್ವ ಅಲ್ಲ ಅಂತ ಹೇಳ್ತಾರೆ. ನಮ್ಮಂಥವ್ರು ಕರೆದಿದ್ರೆ ಆಫೀಸ್ ಬಿಟ್ಟು ಓಡೋಗ್ಬಿಡ್ತಿದ್ವಿ. ಯಾರನ್ನ CM ಕರೀತಾರೆ ಅಥವಾ ಮಿನಿಸ್ಟರ್ ಕರೀತಾರೆ ಅಂದರೆ ಆಫೀಸ್ ಕೆಲಸ ಬಿಟ್ಟೇ ಓಡೋಗ್ಬಿಡ್ತಿದ್ವಿ. ಬಟ್ ಕುವೆಂಪು ಅವರು ಹಾಗೆ ಮಾಡಲಿಲ್ಲ. ಅಂದರೆ ಏನು ತೋರಿಸ್ತದೆ ಅಂದರೆ ಅವರ ವ್ಯಕ್ತಿತ್ವ ಎಂಥದ್ದು ಅಂತಂದರೆ, ನನ್ನ ಘನತೆ ಗೌರವವನ್ನು ನಾನು ಇನ್ನೊಬ್ಬರಿಗೋಸ್ಕರ ಯಾಕೆ ಕಳೆದುಕೊಳ್ಬೇಕು, ನನ್ನ ವ್ಯಕ್ತಿತ್ವವನ್ನು ಹೇಗಿರಬೇಕು ಅಂದರೆ ಯಾವತ್ತೂ ಅವರು ನುಡಿದಂತೆ ನಡೆಯುವಂಥವ್ರು. ಆಮೇಲೆ ಅವರ ಬರವಣಿಗೆ ಹೇಗಿದೆ ಅಂತಂದರೆ ಆ ಮಾತು ಕೃತಿ ಎರಡು ಏಕಮುಖವಾಗಿತ್ತು. ಬರವಣಿಗೆ ಹೇಗಿತ್ತು ಅವ್ರ ಮಾತು ಹಾಗೆ ಇತ್ತು. ಆದರೆ ಅವ್ರು ಹೆಚ್ಚು ಭಾಷಣಗಾರರಲ್ಲ. ಕುವೆಂಪು ಅವ್ರ ಬಗ್ಗೆ ಎಷ್ಟೋ ಜನ ಕ್ಲಾಸಲ್ಲಿ ಪಾಠ ಕೇಳುವಂಥವ್ರು ಅನೇಕ ನನ್ನ ಗುರುಗಳಿದ್ರು. ಕುವೆಂಪು ಅವರು ಪಾಠ ನಮಗೆ ಅಷ್ಟೊಂದು ಹಿಡಿಸ್ತಿರ್ಲಿಲ್ಲ, ಆದರೆ ಅವ್ರ ಬರವಣಿಗೆ ಮಾತ್ರ ಎಲ್ಲರಿಗೂ ಇಷ್ಟ ಆಗ್ತಾ ಇತ್ತು.
ನೋಡಿ, ನಾವೀಗ ಹೇಳಿದ್ರೆ ಪಾಠ ಚೆನ್ನಾಗಿ ಏನು ಸರ್ ಕುವೆಂಪು ಪಾಠ ಮಾಡ್ತಿದ್ರು, ಆದ್ರೆ ಅದು ಈಗ ಪಾಠ ನೀವು ಕೇಳಿದ್ರೆ ಎಷ್ಟೋ ಟೀಚರ್ಸ್ ಹತ್ರ ಪಾಠ ಕೇಳಿದ್ರೆ, ಆದರೆ ಕೆಲವೇ ಟೀಚರ್ನ ತಾವು ಇಷ್ಟಪಡ್ತೀರ. Because of ಅವರನ್ನು ಅರ್ಥ ಮಾಡ್ಕೊಂಡು ಹೇಗೆ ಪಾಠ ಮಾಡಬೇಕು ಅನ್ನೋದು ಒಂದು ಕೌಶಲ್ಯ ಗುಣ ಅದು. ಆದರೆ ಹೆಚ್ಚು ಮಾತಾಡ್ತಿರಲ್ಲ ಅವರು, ಪಠ್ಯವನ್ನು ಹಿಡ್ಕೊಂಡು ಅಷ್ಟೇ ಹೋಗ್ತಾ ಇದ್ರು. ಆದ್ರೆ ಅದು ಹೆಚ್ಚಿಗೆ ಜನಕ್ಕೆ ಇಷ್ಟ ಆಗ್ತಾ ಇರಲಿಲ್ಲ. ಆದ್ರೆ ಅವ್ರ ಬರವಣಿಗೆ ಇದೆಯಲ್ಲ, ಈ ರಾಷ್ಟ್ರ ಮಟ್ಟದವರೆಗೆ ಒಂದು ಕುಪ್ಪಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ, ಮಲೆನಾಡಿನ ಪ್ರದೇಶದಲ್ಲಿ, ಆ ಗುಡ್ಡ ಬೆಟ್ಟದಲ್ಲಿ, ಬಹುಶಃ ಯಾರಾದರೂ ನೀವು ಶಿವಮೊಗ್ಗ ಜಿಲ್ಲೆಯವರಾಗಿದ್ದರೆ ಅಥವಾ ತೀರ್ಥಹಳ್ಳಿ ತಾಲೂಕಿನವರಾಗಿದ್ದರೆ, ಆ ತಾಲೂಕು ಆ ಕುಪ್ಪಳ್ಳಿ ಅನ್ನೋದು ಹೆಂಗಿದೆ ಅಂದರೆ ಸುತ್ತು ಬೆಟ್ಟ, ಹಚ್ಚ ಹಸಿರು ಅಂತ ಒಂದು ಇದ್ರಲ್ಲಿ ಕೂತ್ಕೊಂಡು ಬರೆದಂಥ ಕುವೆಂಪು ಅವರು ಮುಂದೆ ಮೈಸೂರಿನ ಮಹಾರಾಜಾಸ್ ಕಾಲೇಜಲ್ಲಿ ಬರ್ತಾರೆ, ವಿಶ್ವವಿದ್ಯಾಲಯದ ಕುಲಪತಿಗಳಾಗ್ತಾರೆ. ಆ ಕುಲಪತಿ ಆದ ಸಂದರ್ಭದಲ್ಲಿ ಎಸ್ ನಿಜಲಿಂಗಪ್ಪ ಅವರು ಮುಖ್ಯಮಂತ್ರಿ ಆಗಿರ್ತಾರೆ. ವಿಶ್ವವಿದ್ಯಾಲಯಕ್ಕೆ ಒಂದು ಆರ್ಥಿಕವಾದಂಥ ಸಹಾಯ ಬೇಕಾದಾಗ ಕೇಳಬೇಕು ಅಂತೇಳಿ ಆ ಪರ್ಸ್ನಲ್ ಅವ್ರಿಗೆ ಕೇಳ್ತಾರೆ, ನನಗೆ CM ಭೇಟಿ ಮಾಡೋಕ್ಕೆ ಅವಕಾಶ ಕೊಡಿ ಅಂತ. ಆವಾಗ ನಿಜಲಿಂಗಪ್ಪ ಅವ್ರು ಹೇಳಿದ್ರಂತಿಲ್ಲ, ನಾನೇ ಮೈಸೂರಿಗೆ ಹೋಗಿ ಕುವೆಂಪು ಅವ್ರನ್ನ ಭೇಟಿ ಮಾಡ್ತೀನಿ, ಅವ್ರು ಬರೋದು ಬೇಡ ಬೆಂಗಳೂರಿಗೆ. ಅಂದರೆ ಹೇಗಿತ್ತು ಅವರ ನಡೆ ನುಡಿ ಅಂದರೆ, ಒಬ್ಬ ಮುಖ್ಯಮಂತ್ರಿಯವರೇ ಅವ್ರಿಗೆ ಹೋಗಿ ನಾನೇ ಮೈಸೂರಲ್ಲಿ ನೋಡ್ತೀನಿ, ಅವ್ರು ಬರೋದು ಬೇಡ ಅಂತಾರೆ ಅಂದರೆ ಅವರ ವ್ಯಕ್ತಿತ್ವ ಹೇಗಿತ್ತು, ಅವ್ರು ಹೇಗಿತ್ತು. ಅದೇ ಕ್ರಾಫರ್ಡ್ ಹಾಲಲ್ಲಿ ಅವರು ಉಪಕುಲಪತಿಯಾಗಿ ಕೆಲಸ ನಿರ್ವಹಿಸಿದಂಥದ್ದು, ಆ ಕನ್ನಡ ಅಧ್ಯಯನ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದಂಥವ್ರು. ಈ ರಾಜ್ಯಕ್ಕೆ ಕನ್ನಡ ನೋಡಿ, ಇವತ್ತು ನಾವು ಬೆಳಗ್ಗೆ ಬಂದ ತಕ್ಷಣ ನಾವು ಕನ್ನಡದ ನಾಡಗೀತೆಯನ್ನು ಆಡಿದ್ವಿ. ಆ ನಾಡಗೀತೆ ಪ್ರತಿ ಒಂದೊಂದು ಸಾಲು ನಾವು ಅರ್ಥ ಮಾಡಿಕೊಂಡ್ರೆ ನಮ್ಮ ವ್ಯಕ್ತಿತ್ವ ನಾವು ಹೇಗೆ ಬೆಳೆಸ್ಕೊಬೇಕು, ಸಮಾಜದಲ್ಲಿ ಹೇಗೆ ಬದುಕಬೇಕು ಅನ್ನೋದನ್ನು ನಮಗೆ ಒಂದೊಂದು ಸಾಲು ತೋರಿಸ್ತದೆ. ನಮ್ಮಲ್ಲಿ ಯಾವುದು ಜಾತಿ, ಧರ್ಮ, ಕುಲ ಏನೂ ಇಲ್ಲ. ಕುವೆಂಪು ಇನ್ನೊಂದು ಕಡೆ ಹೇಳ್ತಾರೆ, ಮಗು ಹುಟ್ಟುವಾಗ ವಿಶ್ವಮಾನವಾಗಿ ಹುಟ್ಟುತ್ತಾನೆ, ಬೆಳೀತಾ ಬೆಳೀತಾ ಅಲ್ಪಮಾನವನಾಗಿ ಮಾಡ್ತಾ ಇದೀವಿ ನಾವು. ಹುಟ್ಟುವಾಗ ಮಗುಗೆ ಏನೂ ಗೊತ್ತಿರಲ್ಲ, ಈ ಸಮಾಜ ಅನ್ನೋದು ಏನೂ ಗೊತ್ತಿರಲ್ಲ. ಆದ್ರೆ ಆ ಮಗು ಬೆಳೀತಾ ಬೆಳೀತಾ ನಾವು ಜಾತಿ, ಧರ್ಮ, ಕೋಮು ಏನೇನೋ ಬೆಳೆಸಿ ಆ ಮಗುವಿನ ಮನಸ್ಸನ್ನು ಹಾಳು ಮಾಡ್ತಾ ಇದ್ದೀವಿ. ಹಾಗಾಗಿ ನಾವು ಕುವೆಂಪು ಅವ್ರನ್ನ ಯಾಕೆ ಅಧ್ಯಯನ ಮಾಡಬೇಕು ಅಂದರೆ, ನಾವೆಲ್ಲರೂ ಒಂದೇ, ಯಾವುದು ಜಾತಿ ಧರ್ಮ ಅನ್ನೋದಿಲ್ಲ, ನಾವೆಲ್ಲ ಒಂದೇ. ಮಗುವನ್ನು ಬೆಳೆಸುವಂಥ ನಿಟ್ಟಿನಲ್ಲಿ ಹೇಗಿರಬೇಕು ಅಂದರೆ, ಶಿಕ್ಷಣವನ್ನು ಕೊಡುವುದೇ ಮುಖ್ಯ ಆಗಬೇಕೇ ಬಿಟ್ಟರೆ ಜಾತಿ ಧರ್ಮದ ಬೀಜವನ್ನು ಬಿತ್ತಬಾರ್ದು ಮಕ್ಕಳಲ್ಲಿ.
ಕುವೆಂಪು ಅವರು ಯಾವುದೋ ಒಂದು ಜಾತಿಯಲ್ಲಿ ಹುಟ್ಟಿದ್ದು, ಹುಟ್ಟು ಅನ್ನೋದು ಸ್ವಾಭಾವಿಕ. ಎಲ್ಲರೂ ನಾವೇನು ಅರ್ಜಿ ಹಾಕೊಂಡು ಇಂಥ ಜಾತಿಯಲ್ಲಿ ಹುಟ್ಟಬೇಕು ಅಂತಿಲ್ಲ. ಕುವೆಂಪು ಅವರು ಹುಟ್ಟಿದ್ದು ಸ್ವಾಭಾವಿಕವಾಗಿ ಒಂದು ಜಾತಿಯಲ್ಲಿ ಹುಟ್ಟರು, ಎಂದೂ ಅವರು ಜಾತಿಯನ್ನ ಮಾಡಿದವರಲ್ಲ. ಅವರು ರಾಮಕೃಷ್ಣ ಆಶ್ರಮದ ಭಕ್ತರವರು. ಸ್ವಾಮಿ ವಿವೇಕಾನಂದ ಅವರ ದಿನ ಅವ್ರ ಮನೆಗೆ ಯಾರಾದ್ರೂ ತಾವು ಮನೆಗೆ ಹೋಗಿದ್ರೆ ಅವ್ರ ಮನೆಗೆ ಇವತ್ತೂ ರಾಮಕೃಷ್ಣ ಪರಮಹಂಸರ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ರು. ಅಷ್ಟು ಭಕ್ತರಾಗಿದ್ರು ಅವರು. ಕೊನೆಗೆ ಈಗ ಅವರ ಅಳಿಯರಾದಂಥ ಚಿದಾನಂದ ಗೌಡರು, ಅವರ ಮಗಳು, ಅವರೆಲ್ಲರೂ ಸಹ ಇವತ್ತು ಏನು ಕುವೆಂಪು ಅವರ ಮನೆ ಇದೆಯಲ್ಲ, ಆ ಮನೆಯಲ್ಲಿ ಅವರೇ ಇದ್ದಾರೆ ಈಗ. ಉದಯ ರವಿ ಯಾರಾದರೂ ಮೈಸೂರಲ್ಲಿ ನೋಡಿದ್ರೆ, ಇದ್ರಾಗ ಎಷ್ಟು ಜನ ನೋಡಿದ್ರೋ ಗೊತ್ತಿಲ್ಲ ಅವ್ರ ಮನೆ. ಉದಯ ರವಿ ಮನೆ ಇವತ್ತು ಕುವೆಂಪು ಅವ್ರು ಹೇಗಿದ್ದರೋ ಹಾಗೆ ಅದನ್ನು ಆ ಮನೆಯನ್ನು ಇಟ್ಕೊಂಡಿದ್ದಾರೆ. ಅವ್ರ ಅಳಿಯಂದರಾದಂಥ ಚಿದಾನಂದ ಗೌಡರು ಹಾಗೆ ಇಟ್ಕೊಂಡಿದ್ದಾರೆ ಅದನ್ನು. ಆಗಲೇ ಬೆಟ್ಕೋಟೆ ಅವರೊಂದು ಮಾತು ಹೇಳಿದರು, ಮಂತ್ರ ಮಾಂಗಲ್ಯ. ಕುವೆಂಪು ಅವರಂತ ಅವ್ರ ಮಕ್ಕಳಿಗೆಲ್ಲ ಮಂತ್ರ ಮಾಂಗಲ್ಯನೇ ಮಾಡಿ, ತೇಜಸ್ವಿ ಅವ್ರಿಗೆಲ್ಲ ಮಂತ್ರ ಮಾಂಗಲ್ಯ ಮಾಡಿ, ಹೆಣ್ಮಕ್ಳಿಗೆಲ್ಲ ಅವ್ರು ಮಂತ್ರ ಮಾಂಗಲ್ಯದಲ್ಲೇ ಮದುವೆ ಮಾಡಿದ್ರು. ಇವತ್ತು ನಾವು ಒಂದು ಮದುವೆ ಮಾಡೋಕ್ಕೆ ಎಷ್ಟು ಲಕ್ಷ ಖರ್ಚು ಮಾಡ್ತೀವಿ? 5 ಲಕ್ಷ ಬರೀ ಚೌಟ್ರಿ ಕೊಡ್ತೀವಿ. 24 ಅವರ್ಸ್ಗೆ 5 ಲ್ಯಾಕ್ಸ್ ನಾವು ಚೌಟ್ರಿ ಕೊಡ್ತೀವಿ. ಆಮೇಲೆ ಎಷ್ಟು ಜನ ಕರಿಬೇಕು ನಾವು? ಒಂದು 2000 ಜನ ಬೇಕು. ಅದು ಹೆಂಗಿರ್ಬೇಕು, ಡಿನ್ನರ್ ಹೆಂಗಿರ್ಬೇಕು, ಅದು ಭಾಳ ವೆರೈಟೀಸ್ ಇರಬೇಕು. ಒಂದು ಮದುವೆ ಅಂದ್ರೆ ಇವತ್ತು ಸುಮಾರು 25ರಿಂದ 30 ಲಕ್ಷ ಬರೀ ಒಂದು 24 ಗಂಟೆ ಹೋಗಿ ಬರೋದಕ್ಕೆ ನಾವು ಖರ್ಚು ಮಾಡ್ತಾ ಇದ್ದೀವಿ. ಅಂದರೆ ಇದು ನ್ಯಾಷನಲ್ ವೇಸ್ಟ್ ಅನ್ನೋದನ್ನು ಕುವೆಂಪು ಅವರು ಅವತ್ತೇ ಹೇಳಿದ್ದಾರೆ. ಆಡಂಬರ ಬೇಡ, ವಿಜೃಂಭಣೆ ಬೇಡ, ಅವರ ಜೀವನ ಸಾರ್ಥಕ ಆಗಬೇಕು ಅಂತಂದರೆ ಆ ಮಂತ್ರ ಮಾಂಗಲ್ಯ ಅವರೇನು ಹೇಳ್ಕೊಟ್ಟಿದ್ದಾರೆ ಅದನ್ನು ನಮ್ಮ ಕೃಷ್ಣೇಗೌಡರು ಇಲ್ಲಿ ಮೈಸೂರಿನ ಸೆಂಟ್ ಜೋಸೆಫ್ ಕಾಲೇಜ್ ಪ್ರಾಂಶುಪಾಲರಾದಂಥ, ಸೆಂಟ್ ಫಿಲೋಮಿನಾ ಪ್ರಾಂಶುಪಾಲರಂಥ ಕೃಷ್ಣೇಗೌಡರು ಸುಮಾರು ಅನೇಕ ಮದುವೆಗಳನ್ನು ಮಂತ್ರ ಮಾಂಗಲ್ಯವನ್ನು ಓದಿ ಮಾಡಿಸಿದ್ದಾರೆ. ನಾನು ಆ ಥರದ ಒಂದೆರಡು ಮದುವೆಗೆ ನಾನು ಭಾಗವಹಿಸಿದ್ದೀನಿ. ಹಾಗಾಗಿ ಏನು ನಮ್ಮ ಈ ಇದರಲ್ಲಿ ಬರ್ತಾರೆ ನೋಡಿ ಟಿವಿನಲ್ಲಿ ಕೃಷ್ಣೇಗೌಡರು. ಅಂದರೆ ಇವತ್ತು ನಾವು ಆ ಥರದ್ದೆಲ್ಲ ಯಾಕೆ ಅನುಕರಣೆ ಮಾಡಬೇಕು? ಸುಮ್ಮನೆ ನ್ಯಾಷನಲ್ ವೇಸ್ಟ್ ಅಲ್ಲ, ಕೋಟ್ಯಾಂತರ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಕೊಂಡು ಅದನ್ನೇ ನೀವು ನಿಮ್ಮ ಮಕ್ಕಳಿಗೆ ನಿಮ್ಮ ಮಗ್ಳಿಗೆ ಕೊಡ್ರಿ, ಬದುಕಂತಾರೆ. ಯಾರನ್ನೋ ಓಲೈಕೆ ಮಾಡಿ ಯಾರನ್ನೋ ಖುಷಿ ಪಡ್ಸಕ್ಕೆ ಹೋಗಿ ನಾವು ಇಡೀ ಸಾಲ ಮಾಡಿಕೊಂಡು ಮನೆ ಮಠ ಮಾರ್ಕೊಂಡು ನಾವು ಮದುವೆ ಮಾಡಕ್ಕೆ ಹೊರಟಿದ್ದೀವಿ. ಅದನ್ನ ಮಾಡೋ ಬದಲು ನಮ್ಮಲ್ಲಿರೋಂಥ ಹಣವನ್ನು ಇಟ್ಕೊಂಡು ಅವ್ರಿಗೂ ಎಂಕರೇಜ್ ಮಾಡಿ ಅವರ ಬದುಕನ್ನು ಸ್ವಾರ್ಥಕ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಕುವೆಂಪು ಅವರ ದೃಷ್ಟಿಕೋನ ಹೀಗಿತ್ತು. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮದುವೆ ಮಾಡೋದು ಗ್ರ್ಯಾಂಡಾಗಲ್ಲ. ಆಯ್ತು, ಅಷ್ಟೆಲ್ಲ ಗ್ರ್ಯಾಂಡಾಗಿ ಮದುವೆ ಮಾಡಿ ಇವತ್ತೊಂದು ದಿನಕ್ಕೆ ಒಂದು ನಮ್ಮ ದೇಶದಲ್ಲಿ ಸಾವಿರಾರು ಡಿವೋರ್ಸ್ಗಳು ಅರ್ಜಿ ಆಗ್ತಾ ಇದೆ ಇವತ್ತು. ಒಂದಲ್ಲ ಎರಡಲ್ಲ, ಸಾವಿರಾರು.
ಆದರೆ ಎಷ್ಟೋ ಅಂತರ್ಜಾತಿ ವಿವಾಹ ಆಗಿರೋದಂಥದ್ದು, ಸರಳ ವಿವಾಹದ ಆಗಿರೋಂಥವು ಆಗಿರಕ್ಕಿಲ್ಲ. ನೋಡಿ, ನಾವೆಲ್ಲ ಅಷ್ಟು ಖರ್ಚು ಮಾಡಿ ಮಾಡಿರುವ ಅವರು ಆ ಹೊಂದಾವಣಿಕೆ ಇಲ್ದಲಿಂದಲೇ ಬೇರೆ ಬೇರೆ ಆಗ್ತಾರೆ. ಅಲ್ಪ ಸ್ವಲ್ಪದಲ್ಲಿ ಒಂದು ದೇವಸ್ಥಾನದಲ್ಲಿ ಮದುವೆ ಆಗಿರೋರು ಎಷ್ಟೋ ಅವರು ಆತ್ಮೀಯವಾಗಿ ಪ್ರೀತಿಯಿಂದ ಜೀವನ ಮಾಡ್ತಾ ಇದ್ದಾರೆ. ಅಂದರೆ ಕುವೆಂಪು ಅವರು ಹಾಕಿಕೊಟ್ಟಂಥ ಈ ಸಮಾಜವನ್ನು ಯಾವ ದಿಕ್ಕಿನಲ್ಲಿ ಬೆಳಿಬೇಕು, ನಾವು ಹೇಗೆ ಬದುಕನ್ನು ಸಾರ್ಥಕಗೊಳಿಸ್ಬೇಕು. ಅವರ ಸಾಹಿತ್ಯ ಭಾಳ ಅದ್ಭುತವಾದಂಥ ಸಾಹಿತ್ಯ. ಕತೆ, ಕಾದಂಬರಿ, ನಾಟಕ, ಕವನಗಳು, ಒಂದೊಂದು ಅವರ ಕಾವ್ಯಗಳನ್ನ ಓದ್ತಾ ಹೋದಾಗ ಏನಾಗುತ್ತೆ ಅಂದರೆ, ಕುವೆಂಪು ಅವರು ನಮ್ಮ ಪ್ರಸಾರಂಗದಲ್ಲಿ ಕುವೆಂಪು ಅವ್ರದ್ದು ಒಂದು ದರ್ಶನ ಒಂದು ಪುಸ್ತಕ ಮಾರಾಟಕ್ಕಿದೆ, ಓದಿ, ಖಂಡಿತ ಓದಬೇಕು. ಇದು ಸರ್ ನಾವು ಟೀಚರ್ ಅಲ್ಲ ಸರ್, ನಾವು ನಾನ್ ಟೀಚಿಂಗ್ನು, ನಮಗೇನು, ನಾವು ಟೀಚಿಂಗ್ ಅಂತ ಓದಬೇಡಿ. ಕುವೆಂಪು ಅವರ ಸಾಹಿತ್ಯವನ್ನು ಅರ್ಥ ಮಾಡಿಕೊಂಡು ನನ್ನ ಜೀವನವನ್ನು ಹೇಗೆ ಸಾರ್ಥಕಪಡಿಸ್ಕೊಳ್ಬೇಕು ಅನ್ನೋದನ್ನು ಕುವೆಂಪು ಅಧ್ಯಯನ ಮಾಡ್ಬೇಕು ನಾವು. ಕುವೆಂಪು ಬಗ್ಗೆ ಸಾವಿರಾರು PhD ಆಗಿದ್ದಾವೆ, ಕುವೆಂಪು ಬಗ್ಗೆ ಸಾವಿರಾರು ಪುಸ್ತಕಗಳು ಬಂದಿದ್ದಾವೆ. ಆದ್ರೆ ಇನ್ನೂ ಕೆಲವು ಅವರ ಒಂದೊಂದು ವಿಚಾರಧಾರೆ ಮೇಲೆ ಅನೇಕ ವಿಶ್ವವಿದ್ಯಾಲಯಗಳಲ್ಲಿ ಸಂಶೋಧನೆ ನಡೀತಾ ಇದೆ, ಇನ್ನೂ ಸಂಶೋಧನೆ ನಡೀತಲೇ ಇದೆ. ಎಷ್ಟು ಎಲ್ಲ ವಿಶ್ವವಿದ್ಯಾಲಯಗಳು ಕುವೆಂಪು ಅವರ ಅಧ್ಯಯನ ಪೀಠಗಳಿದ್ದಾವೆ. ಆ ಅಧ್ಯಯನ ಪೀಠ ಕೆಲಸ ಏನು? ಸಂಶೋಧನೆ, ಅಧ್ಯಯನ, ವಿಸ್ತರಣಾ ಕೇಂದ್ರ ಇನ್ನೂ ಮಾಡ್ತಲೇ, ಅಂದ್ರೆ ಇನ್ನೂ ಪರಿಪೂರ್ಣ ಆಗಿಲ್ಲ, ಇನ್ನೂ ಅವ್ರ ಬಗ್ಗೆ ಆಳವಾದಂಥ ಅಧ್ಯಯನ ಮಾಡುವಂಥದ್ದು ಇನ್ನೂ ಇದೆ. ಸೊ ಇಂಥ ಒಂದು ಸಮಾರಂಭದಲ್ಲಿ ನಾವು ಕುವೆಂಪು ಅವ್ರನ್ನ ಮನನ ಮಾಡಿಕೊಂಡ್ರೆ ಅಥವಾ ಅವ್ರ ಬಗ್ಗೆ ನಾವು ಅವರ ಜೀವನ ಚರಿತ್ರೆಯನ್ನು, ಅವರ ಆಲೋಚನೆಯನ್ನು ಮಾಡ್ತಾ ಇದ್ರೆ, ಭಾಳ ಸರಳ ಸಜ್ಜನಿಕೆ ವ್ಯಕ್ತಿ. ಯಾವ್ದನ್ನು ಕುವೆಂಪು ಅವ್ರ ಫೋಟೋ ನೋಡಿ ಅವ್ರು ಹೇಗಿರ್ತಾರೆ ಅನ್ನೋದು, ಭಾಳ ಸರಳ ಸಜ್ಜನಿಕೆ. ಅಂದರೆ ಅವ್ರು ಯಾಕೆ ಆಗಿದ್ದಾರೆ ಅಂದರೆ, ನಾನು ಆಗ್ಲೇ ಹೇಳ್ದೆ, ನಾನು ಕೃತಿ ಮತ್ತು ನುಡಿ ಎರಡೂ ಒಂದೇ ಇತ್ತು. ಅವರು ಮಾತೇನಾಡ್ತಿದ್ರು ಅವರ ಲಿಖಿತನೂ ಹಾಗೆ ಇತ್ತು. ಅದು ಎಂದೂ ಅದಕ್ಕೆ ಅವರು ವಿಭಿನ್ನವಾಗಿ ನಡ್ಕೊಂಡಂಥ ವ್ಯಕ್ತಿ ಅಲ್ಲ. ಅದಕ್ಕಾಗಿ ನಾವು ಕುವೆಂಪು ಅವರನ್ನು ಇಡೀ ದೇಶದಲ್ಲೇ ನಾವು ನೆನಪಿಸ್ಕೊಳ್ತೀವಿ. ನಾನು ಆಗಲೇ ಹೇಳಿದೆ, ಜ್ಞಾನಪೀಠ ಪ್ರಶಸ್ತಿ ಕರ್ನಾಟಕಕ್ಕೆ ಮೊಟ್ಟ ಮೊದಲ ಪ್ರಶಸ್ತಿ ಬಂದಿದ್ದೇ ಕುವೆಂಪು ಅವ್ರು ತಂದುಕೊಟ್ಟಿದ್ದು. ಅಲ್ಲಿಂದ ಸುಮಾರು 8-9 ಜನಕ್ಕೆ ಬಂತು. ಸೊ ಈ ರೀತಿ ನಾವು ಕುವೆಂಪು ಅವ್ರನ್ನ ಅಧ್ಯಯನ ಮಾಡಿ, ಅವ್ರ ಬಗ್ಗೆ ನಾವು ಅವರ ಅನುಕರಣೆ ಮಾಡಿ, ಅವರ ಜೀವನ ಸಿದ್ಧಾಂತಗಳನ್ನ ಅಳವಡಿಸ್ಕೊಂಡು ಹೋದರೆ ನಾವೆಷ್ಟೋ ಜೀವನದಲ್ಲಿ ಸಮಾಜದಲ್ಲಿ ಒಂದು ವ್ಯಕ್ತಿತ್ವವನ್ನು ರೂಢಿಸ್ಕೊಳ್ಬೋದು ಅಂತ ಹೇಳ್ತಾ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ಎಲ್ಲ ಗಣ್ಯರಿಗೂ ತಮ್ಮೆಲ್ಲರಿಗೂ ಒಂದಿಸಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಕುವೆಂಪು ಅವರ ವ್ಯಕ್ತಿತ್ವ ಮತ್ತು ಅವರ ಬದುಕಿನ ರೀತಿಯನ್ನು ನಮ್ಮೊಂದಿಗೆ ಹಂಚಿಕೊಂಡು ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದಂತಹ ಮಾನ್ಯ ಕುಲಸಚಿವರಾದ ಶ್ರೀಯುತ ಪ್ರೊಫೆಸರ್ KLN ಮೂರ್ತಿಯವರಿಗೆ ತುಂಬು ಹೃದಯದ ಧನ್ಯವಾದಗಳು. ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವವರು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಸನ್ಮಾನ್ಯ ಕುಲಪತಿಗಳಾದ ಶ್ರೀಯುತ ಪ್ರೊಫೆಸರ್ ಶರಣಪ್ಪ ವಿ ಹಲಸೆ ಅವರು. ಅಧ್ಯಕ್ಷೀಯ ನುಡಿಗಳನ್ನಾಡಬೇಕೆಂದು ಈ ಮೂಲಕ ಕೇಳಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ಕುವೆಂಪು ಅವರ 120ನೇ ಜಯಂತಿಯುತ್ಸವ ಪ್ರಯುಕ್ತ ರಾಷ್ಟ್ರಮಟ್ಟದ ಕುವೆಂಪು ಕವನ ಭಾವಗೀತೆ ಸ್ಪರ್ಧೆ ಸಂದರ್ಭದಕ್ಕೆ ಬೆಟ್ಕೋಟೆ ಸರ್ ಅವ್ರು ಹೇಳಿದ್ರು, ನಾವು ಬಹಳ ಸಣ್ಣ ವ್ಯಕ್ತಿ ಆಗ್ತೇವೆ ಅವ್ರ ಬಗ್ಗೆ ಮಾತಾಡೋದಕ್ಕೆ ಅಂದರು. ಅದೇ ಥರ ನಾನು ಸೈನ್ಸ್ ವಿದ್ಯಾರ್ಥಿ, ಕಾವ್ಯ ಮತ್ತು ಕವನ ಇವೆಲ್ಲ ಸಾಹಿತ್ಯದ ಬಗ್ಗೆ ಅಷ್ಟು ಅರಿವು ಇರಲಾರ್ದವ ನಾನು. ಆದರೂ ಒಂದು ಎರಡು ಮಾತುಗಳು ಆಡಬೇಕಾಗ್ತದೆ. ಈ ಸಂದರ್ಭದಲ್ಲಿ ಕುವೆಂಪು ಅವರ ಬಗ್ಗೆ ಅನೇಕರು, ಈಗ ನಮ್ಮ ಮೂರ್ತಿಯವರು ಹೇಳಿದ್ರು ಕುವೆಂಪು ಅವರ ವ್ಯಕ್ತಿತ್ವವನ್ನು ಹೇಗೆ ನುಡಿದಂತೆ ನಡೆಯುತ್ತಿದ್ರು ಅಂತ. ಈ ಕಾಲಕ್ಕೆ ಅದು ಬಹಳ ಅಂತರ ಇದೆ. ನಮ್ಮ ಸಮಾಜದಲ್ಲಿ ನಾವು ನಡೆದೊಂದು ನುಡಿಯೋದೊಂದು ಅಂತ, ನುಡಿದಂತೆ ನಡೆಯೋದು ಬಹಳ ವಿರಳ ವಿರಳ ಜನ ಇರ್ತಾರೆ. ಮತ್ತು ಅದು ಆ್ಯಕ್ಚುಲಿ ಅಂತರ ಬಹಳ ಇರ್ತದೆ. ಅಟ್ಲೀಸ್ಟ್ ಕಡಿಮೆನೇ ಮಾಡಬೇಕು ನುಡಿದಂತೆ ನಡೀಲಿಕ್ಕೆ. ಆ ಅಂತರವನ್ನು ಕಡಿಮೆ ಮಾಡೋರು ಜನನೂ ಕಡಿಮೆ ಆದರೆ. ಹೀಗಾಗಿ ನಮ್ಮ ಕುವೆಂಪು ಅವರ ಬಗ್ಗೆ ಎಷ್ಟು ಮಾತಾಡಿದ್ರು ಸಾಲದು. ಅವರು ಎಲ್ಲಾದರೂ ಇರು, ಎಂತಾದರೂ ಇರು, ಕನ್ನಡಿಗನಾಗಿರು. ಏನಂದ್ರೆ ಎಷ್ಟೋ ಜನ ಅಮೇರಿಕಾದಲ್ಲಿ ಇರ್ತಾರೆ, ಅವರು ಬೇರೆ ಬೇರೆ ದೇಶದಲ್ಲಿ ಇರ್ತಾರೆ, ಬೇರೆ ಬೇರೆ ಸ್ಟೇಟ್ನಲ್ಲಿ ಇರ್ತಾರೆ. ಅವರು ಯಾವಾಗೂ ಕನ್ನಡವನ್ನೇ ಆಡಬೇಕು ಅಂತ, ನಮ್ಮ ಕನ್ನಡಿಗರು ಕನ್ನಡವನ್ನು ಬೆಳೆಸಬೇಕು, ಕನ್ನಡ ಭಾಷೆವನ್ನ ಅದಕ್ಕೆ ಅಭಿಮಾನವನ್ನು ಇಡಬೇಕು, ಕನ್ನಡವನ್ನು ಬೆಳೆಸಬೇಕು ಅಂತ ಅವರು ಯಾವಾಗ್ಲೂ ಆ ನಿಟ್ಟಿನಲ್ಲಿ ಅವರು ಹೇಳ್ತಾ ಇರ್ತಿದ್ರು. ತಮಗೆಲ್ಲ ಗೊತ್ತಿದ್ದಂತೆ ಕುವೆಂಪು ಅವರು ಈಗಾಗಲೇ ಹೇಳಿದ್ರು ನಮ್ಮ ರಿಜಿಸ್ಟರ್ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ನಾವು ಸಣ್ಣಾಗಿದ್ದಾಗ DVG ಅವ್ರ ಬಗ್ಗೆ, ಕಾರಂತರ ಬಗ್ಗೆ, ದರಾ ಬೇಂದ್ರೆ ಅವರ ಬಗ್ಗೆ, ಇವರು ಕುವೆಂಪು ಅವರ ಬಗ್ಗೆ ಬಹಳ ನಮ್ಮ ಶರಣಯ್ಯ ಮಠಪತಿ ಅಂತ ಒಬ್ರು ಕನ್ನಡ ಪ್ರೊಫೆಸರ್ ಬಹಳ ಚೆನ್ನಾಗಿ ಹೇಳ್ತಿದ್ರು. ಆವಾಗ ನಾವು 4ನೇದಿಂದ 6ನೇ 7ನೇ ವರೆಗೆ ಇವು ವಚನಗಳು, ಇವ ಸಾಹಿತ್ಯಗಳ ಬಗ್ಗೆ ಬಹಳ ಆಸಕ್ತಿಯನ್ನು ಮೂಡಿಸ್ತಿದ್ರು. ಅದರಲ್ಲಿ ಕುವೆಂಪು ಅವರು ಅವರ ವ್ಯಕ್ತಿತ್ವವನ್ನ, ಅವರ ಏನು ನಡೆ ಮತ್ತು ನುಡಿ ಒಂದೇ ಇದ್ದಿದ್ದು ವ್ಯಕ್ತಿಯನ್ನ ಇವರು ಅಂತ ಹೇಳ್ತಿದ್ರು ಆವಾಗಲೂ ನಮಗೆ. ಹಾಗಾಗಿ ನಾವು ನಮ್ಮ ಸಮಾಜದಲ್ಲಿ ಅವರು ಜನ್ಮದಿನವನ್ನ ಆಚರಣೆ ಮಾಡ್ತಾ ಇದ್ದೇವೆ. ಈಗ ಬರೀ ಒಂದು ದಿವಸಕ್ಕೆ ನಾವು ಜನ್ಮದಿನ ಆಚರಣೆ ಮಾಡಲಾರ್ದೆ ಅವರ ಹೇಗೆ ನಡೆದು ತೋರಿಸಿದ್ರು ಹಾಗೆ ನಾವು ನಮ್ಮ ಪ್ರಯತ್ನವನ್ನ ಮಾಡೋಣ ಅಂತ. ಈಗ ನಮ್ಮ ಸೈನ್ಸ್ನಲ್ಲಿ ನಾವು ಹೇಳ್ತಿರ್ತೇವೆ, ಎರರ್ 0.5 ಆಗಿದೆ ರೀ, ಇಲ್ಲ ಎರರ್ ಅದಕ್ಕಿಂತ ಸ್ವಲ್ಪ ಕಡಿಮೆ ಮಾಡಿ ಅಂತ. ಎರರ್ ಅಂದ್ರೆ ಏನು, ಸಮಾಜದಲ್ಲಿ ನಾವು ಸುಳ್ಳು ಆಡೋದು ಅಟ್ಲೀಸ್ಟ್ ಒಂದ್ ಸ್ವಲ್ಪ ಕಡಿಮೆ ಮಾಡ್ಬೇಕು ಅಂತ. ಇಂಥವರ ಗಣ್ಯರ ಏನು ನುಡಿಗಳನ್ನ ಕೇಳ್ಕೊಂಡು ಅಟ್ಲೀಸ್ಟ್ ಒಂದು ಸುಳ್ಳಾದರೂ ಕಡಿಮೆ ಮಾಡಬೇಕು ಇವತ್ತಿನಿಂದ ಅಂತ ಹಿಂಗ ಈ ತರ ಪ್ರಯತ್ನ ಮಾಡಬೇಕು. ನಮ್ಮ ಕಾರ್ಯದಲ್ಲಿ ನಾವು ಯಾವಾಗ್ಲೂ ಮಗ್ನರಾಗಿರ್ಬೇಕು. ನಾವು ಈಗ ನಮಗೆಲ್ಲ ನಮ್ಮ ವಿಶ್ವವಿದ್ಯಾಲಯ ಒಂದು ಅವಕಾಶ ಕೊಟ್ಟಿದೆ, ಆ ಅವಕಾಶವನ್ನ ಸದುಪಯೋಗ ಪಡ್ಕೊಳ್ಬೇಕು ಮತ್ತು 8 ತಾಸು ನಾವು ಬಂದ ತಕ್ಷಣ ಏನ್ ಮಾಡ್ಬೇಕು ಅಂತ ನಾವು ವಿಚಾರ ಮಾಡ್ತಾನೆ ಇರಬೇಕು. ನಮಗೆ ಸ್ಯಾಲರಿ ಕೊಡ್ತಾ ಇದೆ ವಿಶ್ವವಿದ್ಯಾಲಯ, ನಾವು ಆ ವಿಶ್ವವಿದ್ಯಾಲಯಕ್ಕೆ ಪ್ರತಿರೂಪವಾಗಿ ರೆಸಿಪ್ರೋಕಲ್ ಆಗಿ ಏನ್ ಮಾಡ್ತಾ ಇದ್ದೀವೋ ಅದನ್ನು ನಾವು ತಿಳ್ಕೊಂಡು ಆ ಕುವೆಂಪು ಅವರಿಗೆ ಏನು ಜನ್ಮದಿನ ಆಚರಣೆ ಮಾಡಿದ್ರಿಂದ ಅವರಿಗೆ ಒಂದು ಕೊಡುಗೆ ಕೊಟ್ಟಂಗ ಆಗ್ತದ ಅಂತ ನನ್ಗೆ ಅನಿಸ್ತದೆ. ಯಾಕಂದ್ರೆ ನಮ್ಮ ಕಾರ್ಯ ನಮ್ಮ ಕೆಲಸವನ್ನ ನಾವು ಸರಿಯಾಗಿ ಮಾಡಿದ್ರೆ ಅದು ಒಂದು. ಈಗ ಅವರು ಯಾವಾಗ್ಲೂ ಈಗ ಹೇಳಿದ್ರು ಅವರು ಅರಮನೆಗೆ ಹೋಗ್ಲಿಲ್ಲ ಅಂತ, ನಾವೆಲ್ಲ ಆದ್ರೆ ಓಡ್ಕೊಂಡು ಹೋಗಿ ಏನ್ ಸರ್ ಹೇಳ್ರಿ ಸರ್ ಅಂದ್ರೆ ಸಮಾಜ ಹೆಂಗ್ ಪರಿವರ್ತನೆ ಆಗಿದೆ ಅಂತ. ಆ ವ್ಯಕ್ತಿತ್ವ ಸಮಾಜದ ಅಂಕುಡೊಂಕುಗಳನ್ನ ತಿದ್ದವ್ರು ಯಾರು ಇಲ್ಲ, ಸಾಹಿತ್ಯದಿಂದ ಅವರು ತಿದ್ದಿದ್ದಾರೆ, ಸಾಹಿತ್ಯದಿಂದ ಅವರ ಸಮಾಜವನ್ನ ದೃಷ್ಟಿಕೋನವನ್ನ ಚೇಂಜ್ ಮಾಡಿದ್ದಾರೆ. ಅಂತ ಭಾವನೆಯನ್ನ ನಮ್ಮಲ್ಲಿ ಬೆಳೆಸ್ಕೊಂಡ್ರೆ ಈ ಜನ್ಮದಿನವನ್ನ ಸಾರ್ಥಕ ಆಗ್ತದ ಅಂತ ಹೇಳುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಜೈ ಕರ್ನಾಟಕ.
ಕುವೆಂಪು ಅವರ ವಿಚಾರಧಾರೆಗಳನ್ನು ನಮ್ಮೊಂದಿಗೆ ಹಂಚಿಕೊಂಡು ಅಧ್ಯಕ್ಷೀಯ ನುಡಿಗಳನ್ನಾಡಿದಂತಹ ಪ್ರೊಫೆಸರ್ ಶರಣಪ್ಪ ವಿ ಹಲಸೆ ಅವರಿಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಇಂದಿನ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರುವಂತಹ ತಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸಲಿದ್ದಾರೆ ಕರ್ನಾಟಕ ರಾಜ್ಯ ಮುಕ್ತ ವಿವಿಯ ಭಾಷಾಂತರ ಮತ್ತು ವಿದೇಶಿ ಭಾಷಾ ಅಧ್ಯಯನ ವಿಭಾಗದ ಸಂಯೋಜನಾಧಿಕಾರಿಗಳಾದಂತಹ ಶ್ರೀಯುತ ಅವರೆಕಾಡು ವಿಜಯ್ ಕುಮಾರ್ ಅವರು.
ಎಲ್ಲರಿಗೂ ನಮಸ್ಕಾರ. ಆತ್ಮೀಯರೇ, ಕರ್ನಾಟಕ ರಾಜ್ಯದ ಇತಿಹಾಸ ಪುಟಗಳಲ್ಲಿ ರಾಷ್ಟ್ರಮಟ್ಟದಲ್ಲಿ ಜಗದ ಕವಿ, ಯುಗದ ಕವಿ, ವಿಶ್ವಮಾನವ ಎಂಬ ನಾಮಾಂಕಿತದೊಂದಿಗೆ ಬೆಳೆದು ಎಮ್ಮರವಾದ ರಾಷ್ಟ್ರಕವಿ ಕುವೆಂಪು ಅವರ 120ನೇ ಜನ್ಮದಿನಾಚರಣೆ ಅಂಗವಾಗಿ ಪ್ರತಿ ವರ್ಷದಂತೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಕುವೆಂಪು ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರದ ವತಿಯಿಂದ ಹಲವಾರು ಸಾಹಿತ್ಯ ಚಟುವಟಿಕೆಗಳನ್ನು ನಡೆಸಿಕೊಂಡು ಬಂದಿದ್ದೇವೆ. ಈ ವರ್ಷ ರಾಜ್ಯ ಮಟ್ಟದ ಕುವೆಂಪು ಕವನಗಳ ಭಾವಗೀತೆ ಸ್ಪರ್ಧೆಯನ್ನು ಆಯೋಜಿಸಿದ್ದೇವೆ. ಈ ಒಂದು ಸ್ಪರ್ಧೆಗೆ ಪ್ರಥಮ ಬಹುಮಾನ 6,000 ರೂಗಳಾಗಿರುತ್ತದೆ, ದ್ವಿತೀಯ ಬಹುಮಾನ 4,000 ರೂಗಳಾಗಿರುತ್ತದೆ, ತೃತೀಯ ಬಹುಮಾನ 2,000 ರೂಗಳು, ಅದೇ ರೀತಿ ಸಮಾಧಾನಕರ ಬಹುಮಾನ 1,000 ಮೊತ್ತವನ್ನು ಹೊಂದಿರುತ್ತದೆ. ಈ ಉದ್ಘಾಟನಾ ಸಭೆಯ ನಂತರ ಆ ಸ್ಪರ್ಧಿಗಳು ಎಲ್ಲ ಇಲ್ಲಿ ಆಸೀನರಾಗಿದ್ದಾರೆ. ರಾಜ್ಯದ ವಿವಿಧ ಕಾಲೇಜುಗಳಿಂದ ಆಗಮಿಸಿದ್ದಾರೆ. ಆ ಸ್ಪರ್ಧೆ ಆರಂಭವಾಗ್ತದೆ, ಭಾವಗೀತೆಗಳ ಸ್ಪರ್ಧೆ. ಸಂಜೆ 4 ಗಂಟೆಗೆ ಸಮಾರೋಪ ಸಮಾರಂಭವಿದೆ. ಆ ಒಂದು ಸಮಾರೋಪ ಸಮಾರಂಭದಲ್ಲಿ ವಿಶ್ವವಿದ್ಯಾನಿಲಯದ ಎಲ್ಲ ವಿಭಾಗದ ಅಧ್ಯಾಪಕ, ಅಧ್ಯಾಪಕೇತರ ಬಂಧುಗಳು ಹಾಗೂ ವಿಶೇಷ ಆಹ್ವಾನಿತರು, ಸ್ಪರ್ಧಿಗಳು ಸಂಜೆಯವರೆಗೂ ಸಂಪೂರ್ಣವಾಗಿ ನಮ್ಮ ಜೊತೆ ಇದ್ದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡ್ಬೇಕಂತ ನಾನು ತಮ್ಮಲ್ಲಿ ಕೇಳ್ಕೊಳ್ತೇನೆ. ಇಂಥ ಒಂದು ಐತಿಹಾಸಿಕ ಸಮಾರಂಭಕ್ಕೆ ನಾವು ವಿಶ್ವವಿದ್ಯಾಲಯದ ವತಿಯಿಂದ ಕೋರಿಕೊಂಡಾಗ ತಮ್ಮ ಬಿಡುವಿನ ಕಾರ್ಯಾಚರಣೆಯಲ್ಲೂ ಕೂಡ ನಮ್ಮೊಂದಿಗೆ ಸಹಕರಿಸಿ ಬಂದು ಕಾರ್ಯಕ್ರಮದ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟನೆಯನ್ನು ಮಾಡಿ ಕುವೆಂಪು ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ 2024ನೇ ವರ್ಷದ ನಮ್ಮ ದಿನಚರಿ ಏನಿದೆ, ನಮ್ಮ ಕ್ಯಾಲೆಂಡರ್ನ, ಕಾರಾಮುವಿಯ ಕ್ಯಾಲೆಂಡರ್ನ ಬಿಡುಗಡೆಗೊಳಿಸಿದಂಥ ನಾಡಿನ ಹೆಸರಾಂತ ನಟರು, ನಿರ್ದೇಶಕರು, ರಂಗಕರ್ಮಿಗಳು, ಆದರ್ಶ ಪ್ರಾಧ್ಯಾಪಕರು ಆದಂಥ ಪ್ರೊಫೆಸರ್ ನಾಗೇಶ್ ವಿ ಬೆಟ್ಟಕೋಟ್ ಸರ್ ಅವರಿಗೆ ವಿಶ್ವವಿದ್ಯಾಲಯದ ಪರವಾಗಿ ಹಾಗೂ ಕುವೆಂಪು ಅಧ್ಯಯನ ಪೀಠದ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು ಹಾಗೂ ವಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ನಮ್ಮ ಎಲ್ಲ ಸಾಹಿತ್ಯ, ಸಾಹಿತ್ಯೇತರ, ಆಡಳಿತಾತ್ಮಕ, ಶೈಕ್ಷಣಿಕ ಎಲ್ಲ ಚಟುವಟಿಕೆಗಳಿಗೆ ಬೆನ್ನೆಲುಬಾಗಿ ನಿಂತು ವಿಶ್ವವಿದ್ಯಾನಿಲಯದ ಉನ್ನತ ಮಟ್ಟದ ಪ್ರಗತಿಗೆ ಕಾರಣಭೂತರಾದಂಥ ನಮ್ಮ ಸನ್ಮಾನ್ಯ ಕುಲಪತಿಯವರು ಈ ದಿನದ ಘನ ಅಧ್ಯಕ್ಷತೆಯನ್ನು ವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವ್ರಿಗೂ ಕೂಡ ವಿಶ್ವವಿದ್ಯಾಲಯದ ಪರವಾಗಿ ವಿಶೇಷವಾದ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಅದೇ ರೀತಿ ಕುವೆಂಪು ಅವ್ರ ಬಗ್ಗೆ ವಿಚಾರಧಾರೆಗಳನ್ನ ಬಹಳ ಸಂಕ್ಷಿಪ್ತವಾಗಿ ತಿಳಿಸಿಕೊಟ್ಟು ನಮಗೆ ಎಲ್ಲ ರೀತಿಯ ಶೈಕ್ಷಣಿಕ, ಶೈಕ್ಷಣಿಕೇತರ ಚಟುವಟಿಕೆಗಳಿಗೆ ಕಾರಣೀಭೂತರಾಗಿರುವಂಥ ನಮ್ಮ ಸನ್ಮಾನ್ಯ ಕುಲಸಚಿವರು ನಮಗೆ ಸಹಕಾರ ನೀಡಿದ್ದಾರೆ. ಅವ್ರಿಗೂ ಕೂಡ ವಿಶೇಷವಾಗಿ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ನೆರವನ್ನು ನೀಡಿದಂಥ ನಮ್ಮ ಡೀನ್ ಶೈಕ್ಷಣಿಕ ವಿಭಾಗದ ಲಕ್ಷ್ಮೀ ಮೇಡಮ್ ಅವರು ಕೂಡ ಇದ್ದಾರೆ. ಅವ್ರಿಗೂ ಕೂಡ ವಿಶೇಷವಾದ ಧನ್ಯವಾದಗಳು, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಡೀನ್ ಅಧ್ಯಯನ ಕೇಂದ್ರದ ಪ್ರೊಫೆಸರ್ ರಮನಾಥಂ ನಾಯ್ಡು ಅವರು ಕೂಡ ಆಸೀನರಾಗಿ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ್ದಾರೆ. ಅವ್ರಿಗೂ ಕೂಡ ನಾನು ವಿಶೇಷವಾದ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಅದೇ ರೀತಿ ಪರೀಕ್ಷಾಂಗದ ಕುಲಸಚಿವರಾಗಿದ್ದು ಈಗ ನಮ್ಮೊಂದಿಗೆ ಕಾರ್ಯಕ್ರಮದ ಒಂದು ಎರಡು ಅರ್ಧ ಗಂಟೆ ಕಾಲ ವಿಶೇಷ ಏನೋ ಕೆಲಸ ಇದರಿಂದ ನಿರ್ಗಮಿಸಿ ಮತ್ತೆ ಬಂದು ಸಭೆಯನ್ನು ಸೇರಿದಂಥ ಪ್ರೊಫೆಸರ್ KB Praveen sir ಅವರಿಗೆ ವಿಶೇಷವಾದ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಅದೇ ರೀತಿ ಹಣಕಾಸು ವಿಭಾಗ ನಮಗೆ ಕಾರ್ಯಕ್ರಮಕ್ಕೆ ಬಹಳ ಮುಖ್ಯವಾದ ವಿಭಾಗ ಅದು. ಹಣಕಾಸಿನ ಸಹಾಯಕ್ಕೆ ನಮಗೆ ಸರಿದೂಗಿಸ್ಕೊಂಡು ಹೋಗಿ ಎಲ್ಲ ರೀತಿಯ ಮಾರ್ಗದರ್ಶನ ನೀಡಿ ಸಹಕರಿಸಿದಂಥ ನೂತನ ಹಣಕಾಸು ಅಧಿಕಾರಿಯವರಾದಂಥ ಡಾಕ್ಟರ್ VM Ramesh ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮ ಇಷ್ಟು ಅಚ್ಚುಕಟ್ಟಾಗಿ ನೆರವೇರಬೇಕು ಅಂದರೆ ಆ ಅಧ್ಯಯನ ಪೀಠದ ಸಂಯೋಜನಾಧಿಕಾರಿಯಾದ ಡಾಕ್ಟರ್ NR Chandregowda ಅವರಿಗೆ ತಮ್ಮೆಲ್ಲರ ಪರವಾಗಿ, ವಿಶ್ವವಿದ್ಯಾಲಯದ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಅದೇ ರೀತಿ ವಿಶ್ವವಿದ್ಯಾನಿಲಯದ ಹಲವಾರು ವಿಭಾಗಗಳಿದ್ದಾವೆ. ಆಡಳಿತ ವಿಭಾಗ ಆಗಿರ್ಬೋದು, ಹಣಕಾಸು ವಿಭಾಗ ಆಗಿರ್ಬೋದು, ಡೀನ್ ಶೈಕ್ಷಣಿಕ, ಡೀನ್ ಅಧ್ಯಯನ ಕೇಂದ್ರ, ಇಂಜಿನಿಯರಿಂಗ್ ವಿಭಾಗ, ಆಡಿಯೋ ವಿಡಿಯೋ ಮಾಧ್ಯಮದ ವಿಭಾಗ ಆಗಿರ್ಬೋದು, ನಮ್ಮ ಧ್ವನಿ ಮುದ್ರಕದ ನಮ್ಮ ಗುರು ಮತ್ತು ನಮ್ಮ ಪ್ರದೀಪ್ ಸಂಗಡಿಗರಾಗಿರ್ಬೋದು. ಅದೇ ರೀತಿ ಮತ್ತೆ ನಮ್ಮ ಕುಲಸಚಿವರ ಆಪ್ತ ಶಾಖೆ, ಕುಲಪತಿಯವರ ಆಪ್ತ ಶಾಖೆ ಆಗಿರ್ಬೋದು, ಎಲ್ಲ ವಿಭಾಗದವರು ನಮಗೆ ಸಹಕರಿಸಿದ್ದೀರಾ. ಹೆಚ್ಚಿಗೆ ಸುದ್ದಿ ಮಾಧ್ಯಮದ ಪ್ರತಿನಿಧಿಗಳು ಬಂದಿದ್ದರು. ಅವರು ಕೂಡ ಈ ಒಂದು ವಿಷಯವನ್ನು ನಾಡಿನಾದ್ಯಂತ ಪ್ರಚಾರ ಮಾಡೋದಕ್ಕೆ ಸಹಕರಿಸಿದ್ದಾರೆ. ಅವರಿಗೆ ವಿಶೇಷವಾದ ಧನ್ಯವಾದಗಳಿದೆ. ಮೇಲಾಗಿ ಈ ಒಂದು ಭಾವಗೀತೆ ಸ್ಪರ್ಧೆಗೆ ರಾಜ್ಯದ ಹಲವಾರು ಕಾಲೇಜುಗಳಿಂದ ಆಗಮಿಸಿರುವಂಥ ಎಲ್ಲ ಸ್ಪರ್ಧಿಗಳು, ವಿದ್ಯಾರ್ಥಿ ಮಿತ್ರರು, ಜೊತೆಗೆ ಅವರನ್ನು ಇಲ್ಲಿ ಕಳಿಸ್ಕೊಟ್ಟಂಥ ಆ ಕಾಲೇಜಿನ ಆಡಳಿತ ಮಂಡಳಿ, ಪ್ರಾಂಶುಪಾಲರು, ಎಲ್ಲ ಅಧ್ಯಾಪಕ ವರ್ಗದವರಿಗೆ ವಿಶೇಷವಾದ ನಾನು ಧನ್ಯವಾದಗಳನ್ನು ತಲುಪಿಸ್ತೇನೆ. ಜೊತೆಗೆ ಈ ಕಾರ್ಯಕ್ರಮಕ್ಕೆ ಶಾಸ್ತ್ರೋಕ್ತವಾಗಿ ಚಾಲನೆ ಅಂತ ನೀಡಿದಂಥ, ಪ್ರಾರ್ಥನೆ ಮಾಡಿ ಸಹಕರಿಸಿದಂಥ ಭವತಾರಿಣಿ ಮತ್ತು ಸಂಗಡಿಗರಿಗೆ, ಅದೇ ರೀತಿ ಅಚ್ಚುಕಟ್ಟಾದ ಕನ್ನಡದ ನಿರೂಪಣೆ ಮೂಲಕ ನಮ್ಮನ್ನೆಲ್ಲ ಮನಸೆಳೆದಂಥ ಡಾಕ್ಟರ್ ಕೋಮಲ ಅವರಿಗೆ ವಿಶೇಷವಾದ ಧನ್ಯವಾದಗಳನ್ನು ತಿಳಿಸ್ತೇನೆ. ಈ ಕಾರ್ಯಕ್ರಮ ಉದ್ಘಾಟನಾ ಸಭೆ ಈಗ ಮುಗೀತದೆ. ಸ್ಪರ್ಧೆ ಮತ್ತು ಭಾವಗೀತೆಗಳ ಸ್ಪರ್ಧೆ ಆರಂಭವಾಗ್ತದೆ. ದಯವಿಟ್ಟು ತಾವೆಲ್ಲ ಸಹಕಾರ ನೀಡಿ, ತಾವು ಇಲ್ಲೇ ಕೂತು ಸಹಕರಿಸಬೇಕು. ಮಧ್ಯಾಹ್ನ ಊಟದ ಅವಧಿಯ ನಂತರ ಸಂಜೆ 4 ಗಂಟೆಗೆ ಸಮಾರೋಪ ಇದೆ. ಎಲ್ಲ ಸ್ಪರ್ಧೆಗಳಿಗೆ ನೀವು ಪ್ರೋತ್ಸಾಹದಾಯಕವಾಗಿ ಸಾಕ್ಷಿದಾರರಾಗಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.